ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಪುಷ್ಪ. ಒಂದಷ್ಟು ಒಳ್ಳೆಯ ವಿಚಾರಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ ಸ್ನೇಹಿತರೆ. ಪರಿಪೂರ್ಣತೆ ಪರಿಪೂರ್ಣತೆ ಅಂದರೆ ಏನು? ಮತ್ತೊಬ್ಬರನ್ನು ಬದಲಾಯಿಸುವಂತಹ ಹುಚ್ಚುತನವನ್ನು ಬಿಟ್ಟು ನಮ್ಮನ್ನು ನಾವು ಉತ್ತಮ ರೀತಿಯಲ್ಲಿ ಬದಲಾಯಿಸ್ಕೊಂಡು ದಿನದಿಂದ ದಿನಕ್ಕೆ ಬೆಟರ್ ಆಗ್ತಾ ಹೋಗೋದು, ಅಂದರೆ ದಿನದಿಂದ ದಿನಕ್ಕೆ ಉತ್ತಮವಾದ ರೀತಿಯಲ್ಲಿ ಬೆಳವಣಿಗೆಯನ್ನು ಕಾಣೋದು, ದಿನದಿಂದ ದಿನಕ್ಕೆ ಇನ್ನಷ್ಟು ಮತ್ತಷ್ಟು ಮಗದಷ್ಟು ಉತ್ತಮರಾಗೋದು ಅಲ್ವಾ ಸ್ನೇಹಿತರೆ? ನಾವು ಮಾಡುವ ಕೆಲಸದಿಂದ ನಮ್ಮಲ್ಲಿ ಆತ್ಮವಿಶ್ವಾಸ, ನೆಮ್ಮದಿ, ಶಾಂತಿ, ಸಮಾಧಾನ, ಸಂತೃಪ್ತಿ, ಸಮೃದ್ಧಿ ಸಿಕ್ಕರೆ ಅದೇ ಪರಿಪೂರ್ಣತೆ ಅಲ್ವಾ ಸ್ನೇಹಿತರೆ? ಬೇರೆಯವರಿಂದ ಬೇಡದಂಥ ನಿರೀಕ್ಷೆಗಳನ್ನು ಬಿಟ್ಟು ನಮ್ಮಷ್ಟಕ್ಕೆ ನಾವು ನೆಮ್ಮದಿಯಾದ ಜೀವನವನ್ನು ಕಾಣ್ತೇವೆ ಅಂದರೆ ಅದು ಒಂದು ರೀತಿಯಾದಂಥ ಪರಿಪೂರ್ಣತೆ ಅಲ್ವೇ? ನಮ್ಮಲ್ಲಿ ನಮಗೆ ಭರವಸೆ ಇದ್ದು ಶಾಂತರಾಗಿ ಇರಲು ಸಾಧ್ಯವಾದರೆ ಅದು ಒಂದು ರೀತಿಯಾದ ಪರಿಪೂರ್ಣತೆ ಅಲ್ವೇ ಸ್ನೇಹಿತರೆ? ನಿಮಗೇನು ಅನಿಸುತ್ತೆ? ಖಂಡಿತ ಕಾಮೆಂಟ್ ಮಾಡಿ. ನಿಮ್ಮನ್ನು ನೀವು ಬೇರೆಯವರೊಂದಿಗೆ ಹೋಲಿಸ್ಕೊಳ್ಳೋದನ್ನು ಬಿಟ್ಟು ನೀವು ನೆಮ್ಮದಿಯಾದ ಜೀವನ ಕಾಣ್ತೀರಾ ಅಂದರೆ ಖಂಡಿತ ಅದು ಕೂಡ ಉತ್ತಮವಾದ ಪರಿಪೂರ್ಣತೆ ಸ್ನೇಹಿತರೆ. ಒಬ್ಬರ ನೆಮ್ಮದಿಯನ್ನು, ಸಮಾಧಾನವನ್ನು, ಶಾಂತಿಯನ್ನು, ಒಬ್ಬರ ಮನಸ್ಸಿನ ಮನಸ್ಸನ್ನು ಕದಡಬೇಕು, ಒಂದೊಬ್ಬ ಮನಸ್ಸನ್ನು ನೋಯಿಸಬೇಕು ಅಂತಲೇ ಕೊಂಕು ಮಾತು ಆಡುವವ್ರಿಗೆ ಅವರನ್ನು ನೆಮ್ ನಗು ನಗುವನ್ನು ಕಿತ್ಕೊಳ್ಬೇಕು, ಅವ್ರ ಮುಖದ ಮೇಲೆ ನಗು ಇರಬಾರ್ದು, ಅವರು ನೆಮ್ಮದಿಯಿಂದ ಇರಬಾರ್ದು, ಶಾಂತಿ ಸಮಾಧಾನದಿಂದ ಇರಬಾರ್ದು ಅಂತ ಅಂದ್ಕೊಂಡು ಮನಸ್ಸಿನ ನೆಮ್ಮದಿಯನ್ನು ಕಸಿದುಕೊಳ್ಳುವಂಥವ್ರಿಗೆ ಅನ್ ಆ ಥರದಂತಹ ಜನರ ಮಾತುಗಳು ನಮ್ಮನ್ನು, ನಮ್ಮ ಮನಸ್ಸನ್ನು, ನಮ್ಮ ಮನಸ್ಸಿನ ನೆಮ್ಮದಿಯನ್ನು, ಶಾಂತಿಯನ್ನು, ಸಮಾಧಾನವನ್ನು ಅವರು ಯಾವುದೇ ಮಾತು ಕಿತ್ಕೊಳ್ಳೋಕ್ಕೆ, ಅವರ ಯಾವುದೇ ಕೊಂಕು ಮಾತು ನಮ್ಮ ನೆಮ್ಮದಿಯನ್ನು ಕಿತ್ಕೊಳ್ಳೋದಕ್ಕೆ ಖಂಡಿತ ಸಾಧ್ಯ ಇಲ್ಲ. ಅಷ್ಟರ ಮಟ್ಟಿಗೆ ನಾವು ನಮ್ಮ ಮನಸ್ಸನ್ನು ಮಾನಸಿಕವಾಗಿ ಸದೃಢವಾಗ ಸದೃಢವನ್ನಾಗಿ ಮಾಡಿದ್ದೀವಿ, ಅದು ದೃಢವಾಗಿದೆ, ಪ್ರಬುದ್ಧವ ಪ್ರಬುದ್ಧರಾಗಿಸಿದ್ದೀವಿ ನಮ್ಮ ಮನಸ್ಸನ್ನು ನಾವು. ಅಷ್ಟರ ಮಟ್ಟಿಗೆ ನಾವು ಪ್ರಬುದ್ಧರಾಗಿದ್ದೀವಿ ಅಂತಂದರೆ ಅದು ಒಂದು ರೀತಿಯಾದಂತಹ ಪರಿಪೂರ್ಣತೆ ಅಲ್ವೇ ಸ್ನೇಹಿತರೆ? ಯಾರಿದ್ದರೂ ಯಾರಿಲ್ಲದೆ ಇದ್ದರೂ ನಮ್ಮ ಬದುಕನ್ನು ನಾವು ನೆಮ್ಮದಿಯಾಗಿ ಜೀವನ ಮಾಡ್ತೇವೆ, ನಮ್ಮ ಬದುಕನ್ನು ನಾವು ಕಟ್ಕೊಳ್ತೇವೆ, ನಮ್ಮ ಲೈಫನ್ನು ನಾವು ಬ್ಯೂಟಿಫುಲ್ಲಾಗಿ ಮಾಡ್ಕೊಳ್ತೇವೆ, ಯಾರ ಮೇಲೂ ಅವಲಂಬಿತರಾಗದೆ ಸ್ವಾವಲಂಬಿಗಳಾಗಿ ಬದುಕ್ತೇವೆ ಅಂದರೆ ಅದಕ್ಕಿಂತ ಬೇರೊಂದು ಪರಿಪೂರ್ಣತೆ ಇದೆಯಾ? ನಿಜ ಅಲ್ವಾ ಸ್ನೇಹಿತರೆ? ಲೈಫಲ್ಲಿ ನಮಗೆ ಅವ್ರು ಸಹಾಯ ಮಾಡಲಿ, ಇವರು ಸಹಾಯ ಮಾಡಲಿ, ಅವ್ರು ಬಂದು ನೋಡ್ತಾರೆ, ಇವರು ಬಂದು ನೋಡ್ತಾರೆ, ಅವ್ರು ಬಂದು ನೋಡಬೇಕು, ಇವರು ಬಂದು ನೋಡಬೇಕು ಅಂತ ನಿರೀಕ್ಷೆ ಮಾಡದೆ ನಮ್ಮ ಬದುಕನ್ನು ನಾವು ನಮಗೆ ಬೇಕಾದಂಥ ರೀತಿಯಲ್ಲಿ ನೆಮ್ಮದಿಯಾಗಿ ಕಟ್ಕೊಳ್ತೇವೆ ಅಂದರೆ ಅದಕ್ಕೆ ಅದಕ್ಕಿಂತ ಮತ್ತೊಂದು ಪರಿಪೂರ್ಣತೆ ಇದೆಯಾ?
ಜೀವನದ ಅಂತಿಮ ಘಟ್ಟ ಅಂದರೆ ಜೀವನದ ಎಲ್ಲ ಉದ್ದೇಶಗಳ ಒಂದು ಮುಖ್ಯ ಉದ್ದೇಶ, ಜೀವನದ ಎಲ್ಲ ನಾವು ಪಡೋ ಎಲ್ಲ ಕಷ್ಟಗಳಿಗೂ ಒಂದು ಹಂತ ಏನಪ್ಪ ಅಂದರೆ, ಕೊನೆಯ ಹಂತ ಏನಪ್ಪ ಅಂದರೆ ನಮಗೆ ಸಂತೋಷ, ಸಮಾಧಾನ, ನೆಮ್ಮದಿ ನೆಮ್ಮದಿ ಪ್ರಾಪ್ತಿ ಆಗಬೇಕು ಅಂತಲೇ ಎಲ್ಲರೂ ಎಲ್ಲರ ಮುಖ್ಯ ಉದ್ದೇಶ ಅಂತಿಮವಾಗಿ ಅಲ್ವಾ? ಹಾಗಾಗಿ ನಾವು ಜೀವನದ ಪ್ರತಿ ಕ್ಷಣವನ್ನು ಸುಖ, ಸಂತೋಷ, ನೆಮ್ಮದಿ, ಶಾಂತಿ, ಸಮಾಧಾನದಿಂದ ನಮ್ಮ ಜೀವನವನ್ನು ನಾವು ಜೀವಿಸ್ತೇವೆ ಅಂದರೆ ಅದಕ್ಕಿಂತ ಬೇರೊಂದು ಪರಿಪೂರ್ಣತೆ ಇದೆಯಾ ಹೇಳಿ ಸ್ನೇಹಿತರೆ, ಅಲ್ವಾ? ಹಾಗಾಗಿ ಎಂಥದೇ ಸಿಚುವೇಶನ್ ಇದ್ದರೂ ಕೂಡ ನಮ್ಮ ಮನಸ್ಸಿನ ನೆಮ್ಮದಿಯನ್ನು ನಾವು ಕಾಪಾಡ್ಕೊಳ್ತೇವೆ ಅಂತಂದರೆ ಅದು ಖಂಡಿತ ಸ್ನೇಹಿತರೆ, ಯಾರಿದ್ರೂ ಇಲ್ಲದೇ ಇದ್ದರೂ ನಮ್ಮನ್ನು ನಾವು ಖುಷಿಯಾಗಿ ನೋಡ್ಕೊಳ್ತೇವೆ ಅಂದರೆ ಅದು ಕೂಡ ಒಂದು ರೀತಿಯಾದಂಥ ಪರಿಪೂರ್ಣತೆ ಸ್ನೇಹಿತರೆ. ನಿಮ್ಮ ಮನಸ್ಸಿನ ನೆಮ್ಮದಿಗೆ ನೀವು ಮಾಲೀಕರಾಗಿದ್ದೀರಿ. ಯಾರೊಬ್ಬರೂ ನಿಮ್ಮ ನೆಮ್ಮದಿಯನ್ನು ಕಿತ್ಕೊಳ್ಳೋದಕ್ಕೆ, ನಿಮ್ಮ ಮುಖದ ಮೇಲಿನ ಒಂದು ಮಂದಹಾಸವನ್ನು, ಒಂದು ನಗುವನ್ನು ಕಿತ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂದರೆ ಅದು ಖಂಡಿತ ಸ್ನೇಹಿತರೆ ಪ್ರಬುದ್ಧ ಮನಸ್ಸಿನ ಒಂದು ಸ್ಥಿತಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗ ಹಾಗಾಗಿ ಸ್ನೇಹಿತರೆ, ಲೈಫಲ್ಲಿ ಏನೇ ಇರಲಿ ಅಂತಿಮವಾಗಿ ಖುಷಿ, ಸಂತೋಷ, ನೆಮ್ಮದಿ, ಸಮಾಧಾನಕ್ಕೆ, ಆಧ್ಯಾತ್ಮಕ್ಕೆ ಮತ್ತು ದೇವರಿಗೆ ಶರಣ ಶರಣಾಗುವುದೇ ಬದುಕಿನ ಒಂದು ಅಂತಿಮವಾದಂತಹ ಒಂದು ನೆಲೆಗಟ್ಟು ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಬದುಕಿನ ಎಲ್ಲ ಏನೇ ಕಟ್ಟುಪಾಡುಗಳು ಕಟ್ಟುಪಾಡು ಇದ್ದರೂ ಕೂಡ ಎಲ್ಲ ಗುರುಗಳು, ಸಾಕಷ್ಟು ಮಹಾತ್ಮರು ಹೇಳ್ತಕ್ಕಂಥ ಒಂದು ಈ ಬುದ್ಧ ಬುದ್ಧ ಭಗವಾನ್ರಿರಬಹುದು, ಇನ್ನಷ್ಟು ಮಹಾತ್ಮರು ಹೇಳಿರ್ತಕ್ಕಂಥ ಒಂದು ವಿಚಾರ ಏನಪ್ಪ ಅಂದರೆ, ಅಂತಿಮವಾಗಿ ನಮ್ಮ ಗುರಿ ಬದುಕಿನಲ್ಲಿ ನೆಮ್ಮದಿ, ಶಾಂತಿ, ಸಮಾಧಾನ, ಹಾಗೆಯೇ ಸಂತೋಷ. ಹಾಗಾಗಿ ಸದಾ ಖುಷಿಯಾಗಿರಿ ಅಂತ ಹೇಳ್ತಾ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರೆಲ್ಲ ನಂಗೆ ಸಪೋರ್ಟ್ ಮಾಡ್ತಿದ್ದೀರಾ, thank you so much ನಿಮ್ಮೆಲ್ಲರಿಗೂ. ಎಲ್ ನಿಮಗೆಲ್ಲ ನಾನು ಚಿರಋಣಿ ಅಂತ ಹೇಳ್ತಾ thank you.